Hi friends, welcome to my channel. ನಾನೀಗ ತೋರಿಸ್ತಿರೋ ರೆಸಿಪಿ ಕೊಕೊನಟ್ ಬರ್ಫಿ. ಅದು ಹೇಗೆ ಮಾಡೋದು ನೋಡ್ಕೊಂಬೋಣ ಬನ್ನಿ. ನಾನಿಲ್ಲಿ ಹಸಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ತುಪ್ಪ. ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಅದು ತೆಂಗಿನ ತುರಿ ಇರುತ್ತಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣಂತೆ. ಸೊ ನಿಮಗೆ ನೋಡಿ, ಈ ಕನ್ಸಿಸ್ಟೆನ್ಸಿ ಆದರೆ ಸಾಕು. ಮತ್ತು ಫುಲ್ಲು ಫೈನ್ ಪೇಸ್ಟು ಮಾಡಬೇಡ್ರಿ. ಈ ಥರ ರವೆ ರವೆ ಥರ ಇದ್ದರೆ ಫೈನ್ ಅದು. ಸೊ ಒಂದು ಬೌಲ್ ಆಯಿತು ನನಗಿವಾಗ ರುಬ್ಬಿರೋದು. ಸೊ ಒಂದು ಬೌಲ್ಗೆ ನಾನು ಅರ್ಧ ಬೌಲು ಬೆಲ್ಲ ತೊಗೊತಾ ಇದ್ದೀನಿ. ಸೊ ಪರ್ಫೆಕ್ಟ್ ಸ್ವೀಟ್ ಇರುತ್ತೆ. ಸೊ ನಾನು ಬೆಲ್ಲ ನನಗೆ ಡೈರೆಕ್ಟ್ ಹಾಕಲ್ಲ, ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಬೆಲ್ಲನ ಫುಲ್ಲು ಕರಗಿಸ್ಕೊಳ್ತೀನಿ. ಕರಗಿಸ್ಕೊಂಡ್ರೆ ಬೆಸ್ಟು. ಜಾಸ್ತಿ ನೀರು ಹಾಕಬೇಡಿ, ಆಮೇಲೆ ಅದು ಜಾಸ್ತಿ ಪಾಕ ಆಗಿಬಿಡ್ತು ಅಂದರೆ ನೀವು ತುಂಬ ಹೊತ್ತು ಮಾಡ್ತಾ ಇರಬೇಕು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಹಾಕಿಬಿಟ್ಟು ನಾವೇನು ಒಂದು ಬೌಲ್ ತೊಗೊಂಡಿರ್ತೀವಲ್ಲ ತೆಂಗಿನಕಾಯಿ, ಆ ತೆಂಗಿನಕಾಯಿ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳೋಣಂತೆ. ಕೈಗೆ ಆಡಿಸ್ತಾನೆ ಇರಬೇಕದು, ಇಲ್ಲ ಅಂತಂದರೆ ತಳ ಎಲ್ಲ ಸೀದ್ಬಿಡತ್ತೆ. ಸೊ ಗುರಾಡ್ತಾನೆ ಇರಿ. ಒಂದು 2-2 ಮಿನಿಟ್ಸ್ ಮಾತ್ರ ಗ್ಯಾಪ್ ಕೊಡಿ, ಆಮೇಲೆ ಹಂಗೆ ಗುರಾಡ್ತಾನೆ ಇರಿ. ಇದನ್ನು ನೀವು ಎಷ್ಟು ಹುರಿತೀರೋ ಅವಾಗ ತುಂಬ ದಿನ ಇಟ್ಕೊಂಡು ತಿನ್ಬೋದು. ನೀವು ಸ್ವಲ್ಪ ಕಡಿಮೆ ಏನಾದರೂ ಹುರಿದ್ಬಿಟ್ರೆ ಬೇಗ ಕೆಟ್ಟೋಗ್ಬಿಡುತ್ತೆ ಅದು. ಸೊ ಅದಕ್ಕೆ ನೀವು ಚೆನ್ನಾಗೆ ಒಂದು ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳಿ ಅದನ್ನು. ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಕಲರೇ ಚೇಂಜ್ ಆಗಿದೆ. ಆಗಲೇ ಹಾಕ್ದಂಗೆ ಫುಲ್ ವೈಟ್ ಇತ್ತು, ಈಗಾಗಲೇ ಕಲರ್ ಚೇಂಜ್ ಆಗಿದೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ಬೆಲ್ಲ ಕರಗಿದೆ ಫುಲ್ಲು. ಸೊ ಬೆಲ್ಲ ಪಾಕನ ಹಾಕ್ತಾಯಿದ್ದೀನಿ. ಬೆಲ್ಲ ಪಾಕ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಸೊ ಇದು ನಾನು ಹೇಳಿರೋ ಅಳತೆ ನೀವು ಬೆಲ್ಲ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿರುತ್ತೆ ಸ್ವೀಟು. ನೀವು ಸ್ವೀಟ್ ಸ್ವಲ್ಪ ಜಾಸ್ತಿ ತಿಂತೀರ ಅಂದರೆ ಇನ್ನೊಂಚೂರು ಜಾಸ್ತಿ ಹಾಕ್ಕೊಳ್ಳಿ, ಬಟ್ ನಾನು ಇವಾಗ ಹೇಳಿರೋದಂತೂ ಪರ್ಫೆಕ್ಟಾಗಿರುತ್ತೆ ಅದು ಸ್ವೀಟು. ನೀವೇನಾದ್ರು ಸ್ವೀಟ್ ಕಡಿಮೆ ತಿಂತೀರಾ ಅಂದರೆ ನಾನು ಹೇಳಿದ್ದಕ್ಕಿಂತ ಒಂಚೂರು ಕಡಿಮೆ ಹಾಕ್ಕೊಳ್ಳಿ. ಸೊ ನೋಡಿ, ನಾನು ನೀರು ಸ್ವಲ್ಪ ಜಾಸ್ತಿ ಆಯಿತು ಬೆಲ್ಲ ಹಾಕಿ, ಅದಕ್ಕೆ ಈ ಥರ ತೆಳ್ಳಗಾಯಿತು. ಸೊ ಇದು ಗಟ್ಟಿ ಆಗೋ ತನಕ ನಾನು ಗೂರಾಡ್ತಾನೆ ಇರಬೇಕು. ಸೊ ನೋಡಿ, ಗೂರಾಡ್ತಾ ಇದ್ದೀನಿ, ಗಟ್ಟಿ ಆಗ್ತಾ ಇದೆ. ಸೊ ಅದೇ ನೀವು ಬೆಲ್ಲ ಕರಗಿಸುವಾಗ ನೀರು ಸ್ವಲ್ಪ ಹಾಕಿದ್ರಿ ಅಂದರೆ ತುಂಬ ಟೈಮ್ ಕನ್ಸ್ಯೂಮ್ ಆಗಲ್ಲ, ಸೊ ಬೇಗ ಆಗಿಬಿಡತ್ತೆ. ಅದೊಂಚೂರು ಗಟ್ಟಿ ಬರೋ ತನಕ ಗೂರಾಡ್ತಾನೆ ಇರಿ. ನೋಡಿ, ಗಟ್ಟಿ ಆಗ್ತಾ ಇದೆ. ನೀವೇನೇ ಮಾಡಿದ್ರು ಲೋ ಫ್ಲೇಮಲ್ಲೇ ಮಾಡಿ, ಹೈ ಫ್ಲೇಮಲ್ಲಿ ಮಾಡಬೇಡಿ, ತಳ ಎಲ್ಲ ಸೀದೋಗ್ಬಿಡುತ್ತೆ.
ನೋಡಿ, ತಳ ಕೂಡ ಹಿಡಿತಾ ಇಲ್ಲ, ನೀಟಾಗಿ ಬರ್ತಾಯಿದೆ ಅಂದರೆ ಆಗಲೇ ನೀಟಾಗಿ ಬೆಂದಿದೆ ಅಂತ. ಸೊ ನಮಗಿನ್ನೂ ಚೆನ್ನಾಗಿ ಗೊತ್ತಾಗಬೇಕು ಬೆಂದಿದೆ ಅಂತ ಹೆಂಗಂದರೆ, ಲಾಸ್ಟಲ್ಲಿ ಕೈ ಒಂಚೂರು ಹಸಿ ಮಾಡಿಕೊಂಡು ಹಿಂಗೆ ಮೇಲೆ ಟ್ಯಾಪ್ ಮಾಡಿಬಿಟ್ಟು ನೋಡಿ, ಕೈಗೆ ಏನು ಹತ್ತಲಿಲ್ಲ ಅಂತಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅದು, ಸಾಕು, ನಾವಿನ್ನು ಸ್ಟಾಪ್ ಮಾಡ್ಬೋದು ಹುರಿಯೋದು ಅಂತ ಅರ್ಥ. ನೋಡಿ, ಕೈಗೆ ಒಂಚೂರು ಹತ್ತುತ್ತಾ ಇಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಅದನ್ನು ಒಂದು ಪ್ಲೇಟಿಗೆ ನಾನು ತುಪ್ಪ ಸವರಿ ಇಟ್ಕೊಂಡಿರ್ತೀನಿ. ನೋಡಿ, ಫುಲ್ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಈ ಪ್ಲೇಟಿಗೆ ನಾನು ಅದನ್ನೇನು ನಾವು ಬೆಲ್ಲದ ಕೊಬ್ಬರಿದು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಫುಲ್ ಟೈಟಾಗಿ ಪ್ರೆಸ್ ಮಾಡ್ತೀನಿ. ನೋಡಿ, ಟೈಟಾಗಿ ಪ್ರೆಸ್ ಮಾಡಿ, ಇಲ್ಲಾಂದರೆ ಪೀಸ್ ಮಾಡಿದಾಗ ಅದು ಒಡ್ಕೊಡ್ಕೊ ಹೋಗ್ಬಿಡುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ, ಗಸಗಸೆನ ಮೇಲ್ಗಡೆ ಬಿಸಿ ಇದ್ದಾಗಲೇ ಉದುರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಪ್ರೆಸ್ ಮಾಡಿ. ಇದು ಹಾಕಿದ್ರೆ ತಂಪು, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇದೆಲ್ಲ ಹಾಕಿದಾದ್ಮೇಲೆ ಏನು ಮಾಡೋಣ ಅಂತಂದರೆ, ನಾವು ಬಿಸಿ ಇದ್ದಾಗಲೇ ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳೋಣ ಪೀಸಸ್ಸು. ಫುಲ್ ಡೀಪಾಗಿ ಕಟ್ ಮಾಡಿ, ಮೇಲ್ಮೇಲೆ ಮಾಡಿದ್ರೆ ಆಮೇಲೆ ಪೀಸಸ್ ಬರಲ್ಲ. ಯಾವ ಶೇಪ್ ಬೇಕೋ ಆ ಶೇಪ್ ಬಿಸಿ ಇದ್ದಾಗಲೇ ಕಟ್ ಮಾಡಿಕೊಂಡು 1 ಅವರು 1.5 ಅವರು ತಣ್ಣಗೆ ಫುಲ್ ಕಂಪ್ಲೀಟ್ ತಣ್ಣಗಾಗೋ ತನಕ ಬಿಟ್ಬಿಡಿ. ಇದು ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸು ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದಾಗಲೂ ನಾವು ಇದನ್ನು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಎಲ್ರಿಗೂ ಇಷ್ಟ ಆಗುತ್ತೆ ಇದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, 1 ಅವರ್ 2 ಅವರ್ ಒಟ್ನಲ್ಲಿ ಕಂಪ್ಲೀಟ್ ತಣ್ಣಗಾಗಬೇಕು. ಸೊ ನೋಡಿ, ತಣ್ಣಗಾದ್ಮೇಲೆ ಈ ಥರ ಆಗುತ್ತೆ. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದ್ಸಲ. Thank you so much. Thanks for watching my channel. Please ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಇದಂತೂ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಇದನ್ನು, ಬೇಗನೂ ಆಗುತ್ತೆ. Thank you so much.